ನಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಪಾರು ಧಾರಾವಾಹಿ, ಮಂಗಳಗೌರಿ ಮತ್ತೆ ವಧು ಧಾರಾವಾಹಿ, ಸೊ ಹೀಗೆ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿದಂತ Sridhar ಅವರು ಒಂದು ತಿಂಗಳ ಹಿಂದೆಯಷ್ಟೇ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿರ್ತಾರೆ. ಮತ್ತೆ ಆ, ಸಹಾಯವನ್ನ ಮಾಡಿ ನನ್ನ ಹತ್ರ ದುಡ್ಡಿಲ್ಲ ಅಂತ ಕೂಡ ಕೇಳ್ಕೊಂಡಿರ್ತಾರೆ. ಸಾಕಷ್ಟು ಕಲಾವಿದರು ಕೂಡ ಸಹಾಯವನ್ನ ಮಾಡಿರ್ತಾರೆ, ಜನರು ಕೂಡ ಅಷ್ಟೇನೆ. ಬಟ್ ಇವತ್ತು ಒಂದು ದುಃಖ ತರಿಸುವಂತ ವಿಚಾರ ಅಂದ್ರೆ Sridhar ಅವರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ, ಅಗಲಿದ್ದಾರೆ. ಇವರ ಅಂತ್ಯಕ್ರಿಯೆ ಇವತ್ತು ನಡೆಯುತ್ತೆ. ಚಿಕಿತ್ಸೆ ಫಲಿಸಲಿಲ್ಲ, ಕಂಪ್ಲೀಟ್ ಆಗಿ ಸುಸ್ತಾಗಿರ್ತಾರೆ, ಬಾಡಿ ಫುಲ್ ಕಂಪ್ಲೀಟ್ ಆಗಿ ವೀಕ್ ಆಗಿ ಹೋಗಿರುತ್ತೆ. ಸೊ ಹೀಗಾಗಿ ಆ, ಒಂದು ಚಿಕಿತ್ಸೆನೂ ಕೂಡ ಕೊಡಕ್ಕೆ ಆಗದೆ ಇರುವಂತ ಸ್ಥಿತಿ ಅಂತಾನೆ ಹೇಳ್ಬೋದು. ತುಂಬಾನೇ ಬೇಸರದ ವಿಚಾರ ಅಂತ ಹೇಳ್ಬೋದು. ಒಂದು ದಿವಸಕ್ಕೆ ಹತ್ತು ಸಾವಿರ ಖರ್ಚಾಗ್ತಿತ್ತಂತೆ. ಸೊ ಹೀಗಾಗಿ ಧನ ಸಹಾಯವನ್ನು ಕೂಡ ಕೋರಿದ್ರು. ಹಾಗಾಗಿ ಸಾಕಷ್ಟು ಕಲಾವಿದರು ಸೇರಿದಂತೆ ಜನರು ಕೂಡ ಸಹಾಯವನ್ನ ಮಾಡೋಕೆ ಮುಂದೆ ಬಂದಿದ್ರು. ನೀವು ಕೂಡ ಇವರನ್ನ ಮಿಸ್ ಮಾಡ್ಕೊಳ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. ಹುಷಾರಾಗ್ಬೋದು ಅಂತ ತುಂಬಾ ಜನ ಅಂದ್ಕೊಂಡಿದ್ರು, ಬಟ್ ಯಾರು ಕೂಡ ಈ ತರ ಆಗತ್ತೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಒಂದು ತಿಂಗಳ ಕಾಲ ಚಿಕಿತ್ಸೆ ಪಡೆದುಕೊಳ್ತಾ ಇರ್ತಾರೆ, ಬಟ್ ಅಲ್ಲಿ ಸ್ಪಂದಿಸೋಕೆ ಆಗ್ತಾ ಇರಲಿಲ್ಲ. ಯಾಕೆಂದ್ರೆ ಬಾಡಿ ಫುಲ್ ವೀಕ್ ಆಗ್ಬಿಟ್ಟಿರುತ್ತೆ. ಎಷ್ಟು ಸಣ್ಣ ಆಗಿರ್ತಾರೆ ಅಂದ್ರೆ ನಿಜಕ್ಕೂ ಕೂಡ ಅವ್ರನ್ನಂತೂ ನೋಡಕ್ಕೆ ಆಗೋದಿಲ್ಲ. ಒಂದು ಮೂಳೆ ಮನುಷ್ಯ ಯಾವ ರೀತಿ ಇರ್ತಾರೋ ಆ ರೀತಿ ಸಣ್ಣ ಆಗ್ಬಿಟ್ಟಿರ್ತಾರೆ. ಅಷ್ಟು ಅದ್ಭುತ ಲವಲವಿಕೆಯಿಂದ ಇದ್ದಂತ ನಟ ಒಂದು ಇನ್ಫೆಕ್ಷನ್ ವೈರಸ್ ಇಂದಾಗಿ ಇಷ್ಟೊಂದು ಕುಗ್ಗಿ ಹೋಗ್ತಾರೆ ಅಂದ್ರೆ ನಿಜಕ್ಕೂ ಕೂಡ ನಂಬಲು ಅಸಾಧ್ಯ. ಬಟ್ ಇವತ್ತು ನಮ್ಮನ್ನೆಲ್ಲ ಬಿಟ್ಟೋಗಿದೆ ಅಂದ್ರೆ ಇಪ್ಪತ್ತಾರನೇ ತಾರೀಕು ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಅಗಲಿಕೆ ಆಗಿರುತ್ತೆ. ಇವತ್ತು ಇಪ್ಪತ್ತೇಳನೇ ತಾರೀಕು ಹನ್ನೊಂದು ಗಂಟೆಯಿಂದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಸಾಕಷ್ಟು ಕಲಾವಿದರು, ಆಪ್ತರು, ಕಿರುತೆರೆ ಸೀರಿಯಲ್ ಕಲಾವಿದರು ಕೂಡ ಬಂದು ಅಂತಿಮ ದರ್ಶನವನ್ನ ಪಡ್ಕೊಂಡು ಹೋಗ್ತಾರೆ. ನಂತರದಲ್ಲಿ ಮುಂದಿನ ಅಂತ್ಯಕ್ರಿಯೆ ಕೂಡ ನಡೆಯುತ್ತೆ. ಪತ್ನಿಯು ಕೂಡ ದೂರವಾಗಿದ್ರಂತೆ. ಸೊ ಹೀಗಾಗಿ ಒಂಟಿಯಾಗಿ ಜೀವನ ನಡೆಸ್ತಾ ಇದ್ರು. ತಾಯಿ ಈಗ ಒಂದು ಟೈಮ್ನಲ್ಲಿ ಬಂದು ನೋಡ್ಕೋತಾ ಇದ್ರು. ಆ, Sridhar ಅವರು ಚಿಕಿತ್ಸೆ ಫಲಿಸದೆ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ.